ಯಾವ ರೀತಿ ದುಡ್ಡು ಅರೇಂಜ್ ಆಯಿತು ನಿಮಗೆ?
ಬೇರೆ ಕಡೆ ಯಾರು ನಂಗೆ ದುಡ್ಡು ಕೊಡ್ತೀವಿ ಅಂದಿದ್ದರೆಲ್ಲ ಯಾರೂ ಕೊಡಲಿಲ್ಲ.
ಹಾಂ.
ಆಮೇಲೆ ಇಲ್ಲಿ ಎಲ್ಲ ಬಂದು ಪೂಜೆ ಮಾಡಿದ್ಮೇಲೆ ಬೇರೆ ಕಡೆದು ಅಮೌಂಟ್ ಅಡ್ಜಸ್ಟ್ ಆಯ್ತು. ಅವರೇ ಫೋನ್ ಮಾಡಿ ಅಮೌಂಟ್ ಆಗಿದೆ ಬನ್ನಿ ಕೊಡಿ.
ಸತತ 2 ವರ್ಷದಿಂದ ನಾನು ಕೆಲಸ ಇಲ್ದಲೆ ಮನೆಯಲ್ಲೇ ಕೂತಿದ್ದೆ. ಸರಿ, ಗುರುಜಿ ಹತ್ರ ಬಂದು ಕೆಲವು ಪೂಜೆ ಇವೆಲ್ಲ ಹೇಳಿದ್ರು. ಅದೇ ಥರ ನಾನು ಫಾಲೋಅಪ್ ಮಾಡಿದೆ. ಫಾಲೋಅಪ್ ಮಾಡ್ತಿದ್ದಂಗೆ ಒಂದು ತಾಯ್ತ ಕೊಟ್ಟು ಇದು ಮಾಡೋರು. ಅದು ಕಾಯ್ತಾ ಕೊಟ್ಟು ಒಂದು ಹಾಫ್ ಆನ್ ಅವರ್ ನನಗೆ ಬಿಲ್ಡಿಂಗು ಆಫರ್ ಬಂತು.
ಪೂರ್ವವಾಗಿ ಹನುಮಂತ ಭೂಮಿಲಿ ಸಿಕ್ಕಿದ್ದ ನಮ್ಮ ವಂಶದಲ್ಲಿ ಹನುಮಂತನ ಆರಾಧನೆ ಮಾಡ್ಕೊಂಬರೋದ್ರಿಂದ ಆ ಹನುಮಂತ ನಮಗೆ is a god father ಅಷ್ಟೇ. ಅವ್ರ ಮೂಲಕ ಯಾವುದೇ ಪ್ರಯೋಗ ಆಗಲ್ಲ. ನಾವು ಬೇರೆ ಶಕ್ತಿಗಳನ್ನು ಅವುಗಳಿಂದ ಮಾಡ್ತೀವಿ.
ಆ ಇದು ಗದ್ದಿಗೆ ಕಲ್ಲನ್ನ ಸಣ್ಣ ಮಕ್ಕಳು ಎತ್ಕೊಂತಾರ?
ಹೌದು, ಸಣ್ಣ ಮಕ್ಳು ಎತ್ಕೋತಾರೆ.
ಹಾಂ ಹಾಂ ಹಾಂ
ಮತ್ತೆ ತಲೆ ಮೇಲೆ ಹೊತ್ಕೊಳ್ಳುವಂಥವ್ರಿಗೆ ಅಥವಾ ದೇಹದ ಬಾಧೆಗಳಿದ್ದಾಗ ತಲೆ ಮೇಲೆ ಹೊತ್ಕೊಳ್ಳೋದು ನಡೀತದೆ.
ಅನುಭವ ಪಡ್ಕೊಂಡಿದ್ದೀನಿ. ಪ್ರಸಾದ ಆಗುತ್ತೆ.
ಹಾಂ.
ಪ್ರಸಾದ ಆದ್ಮೇಲೆ ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ.
ಕೆಂಚರಾಯರಿಗೆ ಸಪ್ರೇಟಾಗಿ ಪೂಜೆ ಮಾಡ್ತೀರಾ ನೀವು?
ಅಂದರೆ ಕೆಂಚರಾಯಂಗೆ ಮತ್ತೆ ಇವ್ರಿಗೆಲ್ಲ ಬಲಿ ಪೂಜೆಗಳು ಮಾಡಬೇಕಾಗತ್ತೆ, ಅದೇ ಸಪ್ರೇಟಾಗಿ ಮಾಡ್ತೀವಿ.
ಹಾಂ, ಅದು ಸಪ್ರೇಟಾಗಿ.
ಇಲ್ಲಿ ಯಾವುದು ನಡೆಯೋದಿಲ್ಲ ಬಲಿ ಪೂಜೆ.
ಇಲ್ಲಿ ಯಾವುದು ನಡೆಯಲ್ಲ ಬಲಿ ಎಲ್ಲ.
ಬಲಿ ಪೂಜೆ ಎಲ್ಲ ಬೇರೆ ಸಪ್ರೇಟಾಗಿ ಹೊಳೆ ಹತ್ರ ಅಲ್ಲೆಲ್ಲ ನಡೆಯುತ್ತೆ.
ಹಾಂ, ಹೊಳೆ ಹತ್ರ. ನನ್ನ ಹಳೆ ವಿಡಿಯೋದಲ್ಲಿ ಈ ಕೆಲವೊಂದು ದೇವಸ್ಥಾನಗಳಲ್ಲಿ ಈಗಲೂ ಇದೆ ಆ ಆಚಾರ, ಕಲ್ಲುಗಳನ್ನು, ಒಂದು ಸ್ಪೆಷಲ್ ಕಲ್ಲುಗಳಿರುತ್ತಲ್ಲ, ಕಲ್ಲುಗಳನ್ನು ಹಿಂಗೆ ಎತ್ತೋದು. ಕೆಲಸ ನಡೆಯುತ್ತೆ ಅಂದರೆ ಹೂವಾಗಿ ಬಾ, ಇಲ್ಲ ಅಂದರೆ ಕಲ್ಲಾಗಿ ಕೂರು, ಭಾರವಾಗಿ ಕೂರು, ಈ ರೀತಿ ಮನಸ್ಸಲ್ಲಿ ಅಂದ್ಕೊಂಡು ಎತ್ತಿದ್ರೆ ಅದು ನಡೆಯುತ್ತೆ ಅಂತ. ನಾನು ಹಳೆ ಶಿವಮೊಗ್ಗದ ಒಂದು ರಾಗಿಗುಡ್ಡ ದೇವಸ್ಥಾನದಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ನಂತರ ಕುಕ್ಕುವಾಡೇಶ್ವರಿ ಅಂತ ಒಂದು ದೇವಸ್ಥಾನ, ಅಮ್ಮನವ್ರ ಗುಡ್ಡ ಅಂತ ಹೇಳ್ತಾರೆ, ಅಲ್ಲಿ ಹೋಗಿ ಒಂದು ಕಲ್ಲನ್ನು ಎತ್ತಿ ವಿಡಿಯೋ ಮಾಡಿದ್ದೆ.
ಈ ಗದ್ದಿಗೆಯಲ್ಲಿ ಪ್ರಶ್ನೆ ಕೇಳುವಂತಹ ಒಂದು ವಿಚಾರವನ್ನು ಮಾಡ್ತೀವಿ.
ಹ್ಞೂ
ಅವರು ತಮ್ಮ ಇಷ್ಟಾರ್ಥಗಳನ್ನು ಹೇಳಿ ಎತ್ತೋದು ಅಥವಾ ಹೂವಾಗಲಿ ಅಥವಾ ಕಲ್ಲಾಗಲಿ ಅನ್ನೋ ಒಂದು ವಿಚಾರ ಪ್ರಶ್ನೆ ಎತ್ತು ಕೇಳಿದಾಗ ಅವ್ರದ್ದು ಅಲ್ಲಿ ಆ ಥರ ಪ್ರಶ್ನೆ ಆ ಥರ ಬರುತ್ತೆ.
ಹ್ಞೂ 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 ಅವ್ರು ಹೇಗೆ ಕೇಳ್ಕೊತಾರೆ ಆ ಥರ.
ಅದು ಗಟ್ಟಿಯಾಗೋ ಮೇಲ್ ಬರದೇ ಇರುವಂಥದ್ದು ಅಥವಾ ಮೇಲ್ ಬರೋ ಅಂತ ಅವ್ರ ಪ್ರಶ್ನೆಗೆ ಹೇಗೆ ಕುರು ಮಾಡ್ಕೊಂಡಿರ್ತಾರೆ ಆ ಥರ.
ಹಾಂ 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 ಹಾಂ. ಅದರಲ್ಲಿ ಯಾವ ಶಕ್ತಿ ನೆಲೆಸಿದೆ ಆ ಸ್ವಾಮಿಯವರೇ?
ಅದು ಸ್ವಾಮಿಯವರ್ಧನೆ.
ಹಾಂ
ಅಂದರೆ ನಮಗೆ ಮೂಲವಾಗಿ ಬಂದಂಥ ಸ್ವಾಮಿ ಬಂದಿದ್ದು ಮೂಲವಾಗಿ ನಮಗೆ ಪ್ರಥಮವಾಗಿ ಸ್ಥಳಪುರಾಣ ಏನು ಅಂತಂದರೆ, ಸ್ವಾಮಿಯವರು ನಮಗೆ ನಾವು ಯಾವುದೇ ಕೆತ್ತನೆ ವಿಗ್ರಹವನ್ನು ಮಾಡಿಸಿದ್ದಲ್ಲ, ಯಾವುದೋ ಸ್ಥಾಪನೆಗಳನ್ನ ಮಾಡಿದ್ದಲ್ಲ, ಭೂಮಿಯಲ್ಲಿ ಸಿಕ್ಕಿದ್ದು ನಮಗೆ.
ಹಾಂ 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 ಹಾಂ.
ನಾನು ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಸ್ವಲ್ಪ ಎಲ್ಲ ಓದೋ ವಿಚಾರದಲ್ಲೆಲ್ಲ ಸ್ವಲ್ಪ ವೀಕ್ ಇದ್ದೆ.
ಹ್ಞೂ
ಏನೇ ಓದಿದ್ರು ನನಗೆ ಎಕ್ಸಾಮಲ್ಲೆಲ್ಲ ಏನೇ ಇದ್ದರೂ ಬರೆಯೋಕ್ಕಾಗ್ತಾ ಇರಲಿಲ್ಲ, ಸ್ವಲ್ಪ ಏನೋ ಸ್ಟ್ರೆಸ್ ಥರ ಆಗ್ಬಿಡೋದು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಬಂದಾಗಿಂದ ಇಲ್ಲೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಆದಮೇಲಿಂದ ನನಗೆಲ್ಲ ಒಳ್ಳೆ ರೀತಿಯಲ್ಲಿ ಆಗ್ತಿದೆ.
ಹ್ಞೂ ಹ್ಞೂ
ಓದೋದೆಲ್ಲ ಆರಾಮಾಗಿ ಆಗ್ತಿದೆ, ಎಕ್ಸಾಮಲ್ಲೆಲ್ಲ ಚೆನ್ನಾಗಿ ಬರಿತಾ ಇದ್ದೀನಿ, ಪ್ರತಿಯೊಂದು ಒಳ್ಳೇದಾಗ್ತಿದೆ.
ಹೌದಾ? ಹಾಂ, ಹ್ಞೂ
ಕಾಲೇಜಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಎಲ್ಲ ಥರನೂ ಕ್ಲಿಯರ್ ಆಗಿದೆ, ಈಗ ಆರಾಮಾಗಿದ್ದೀನಿ.
ಹ್ಞೂ ಹ್ಞೂ ಆರಾಮಾಗಿದ್ದೀರಾ?
ಹಾಂ.
ಗದ್ದಿಗೆ ಕಲ್ಲನ್ನ ಸಣ್ಣ ಮಕ್ಕಳು ಎತ್ಕೊಂತಾರ?
ಹೌದು, ಸಣ್ಣ ಮಕ್ಳು ಎತ್ಕೋತಾರೆ.
ಹಾಂ ಹಾಂ ಹಾಂ
ಮತ್ತು ತಲೆ ಮೇಲೆ ಹೊತ್ಕೊಳ್ಳುವಂಥವ್ರಿಗೆ ಅಥವಾ ದೇಹದ ಬಾಧೆಗಳಿದ್ದಾಗ ತಲೆ ಮೇಲೆ ಹೊತ್ಕೊಳ್ಳೋದು ನಡೀತದೆ.
ಹೌದಾ? ಅಲ್ಲಿ ಅಜಯದಲ್ಲಿ ನಾನು ನೋಡಿದ್ದೆ, ಅಜಯ ಕ್ಷೇತ್ರದಲ್ಲಿ ಆ ಥರ ತಲೆ ಮೇಲೆ ಹೊತ್ಕೊಂತಾರ ಇದನ್ನ?
ಹಾಂ, ತಲೆ ಮೇಲೆ ಹೊತ್ಕೋತಾರೆ, ಹೊತ್ಕೋತಾರೆ.
ಹೌದಾ? ನಾನು ಇವತ್ತನ್ನ ಕೇಳಬೇಕು ಅಂತಿದ್ದೆ. ಇಲ್ಲಿ ದೆವ್ವಭೂತ ಗಾಳಿ ಸೋಕು ಬಂದಿರೋರು ಯಾರಾದರೂ ಬಂದಿರೋದುಂಟಾ ಅಥವಾ ಬಿಡಿಸಿರೋದು ಇದೆಯಾ?
ಇದೆ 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 ಇದೆ.
ಹಾಂ, ಇದೆಯಾ? ಸೊ ಇಲ್ಲಿ ಅದೊಂದು ಕ್ಯೂರಿಯಾಸಿಟಿಯಲ್ಲಿ ನಾನು ಚೆಕ್ ಮಾಡಿದೆ ಅದನ್ನು. ನನಗೆ ಎರಡು ಸರಿ ಲೈಟಾಗಿ ಭಾರ ಇತ್ತು, ಭಾರ ಸ್ವಲ್ಪ ಭಾರನೇ ಇತ್ತು, ಸುಮಾರು ಒಂದು 5 kg ಕಲ್ಲು ಅನಿಸುತ್ತೆ, ಸ್ವಲ್ಪ ಭಾರ ಇತ್ತು. ಮೂರನೇ ಸರಿ ಎಷ್ಟು ಹಗುರ ಅಂದರೆ ಕ್ವಶನ್ ಚೇಂಜ್ ಮಾಡಿದೆ. ಆ ಕ್ವಶನ್ ಚೇಂಜ್ ಮಾಡಿದ ತಕ್ಷಣ ತುಂಬ ಹಗುರವಾಗಿ ಮೇಲೆ ಬಂತು. ಭಾರ ಇದೆ.
ಬರೋದೇ ಇಲ್ಲ ಮೇಲೆ, ಬರೋದೇ ಇಲ್ಲ ಮೇಲೆ, ಬರೋದಿಲ್ಲ.
ಹಾಂ, ಹೌದಾ?
ಅದರಿಂದ ನಾವು ಭಾರ ಹಾಕಬಾರ್ದು, ನಾವು ಭಾರ ಹಾಕಿ ಎತ್ತಬಾರ್ದು.
ಹಾಂ ಹಾಂ ಹಾಂ,
ಅದೇ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಹಿಂಗೆ ಲಿಫ್ಟ್, ಸ್ವಲ್ಪ ಲಿಫ್ಟ್ ಮಾಡಿ ಅದೇ ಮೇಲೆ ಬಂದ್ಬಿಡುತ್ತೆ.
ಹೌದಾ?
ವಿಚಾರ ಕೇಳಿದಾಗ ಅಷ್ಟು ಭಾರ ಆಗೋದಿಲ್ಲ.
ಹಗುರ ಬಂತು.
ಹಾಂ, ಹಾಗೆ, ಹೌದು, ಹಾಗೆ ತುಂಬ ಈಸಿ ಬರುತ್ತೆ.
ಹಾಂ, ಎರಡು ಸರಿ ಟಫ್ ಆಯಿತು, ಮೂರನೇ ಸರಿ ಅಷ್ಟು ಭಾರ ಅನಿಸಿಲ್ಲ.
ಪ್ರಶ್ನೆ ಕೇಳಿದಾಗ ಪ್ರಶ್ನೆಗೆ ತಕ್ಕಂಗೆ ಅದು ಆ್ಯಕ್ಷನ್ಸ್
ಸಖತ್ ಎಕ್ಸ್ಪೀರಿಯನ್ಸ್ ಆಯ್ತು ಅದು. ಮತ್ತು ಅವರು ನಮ್ಮ ಮೈಯಲ್ಲಿ ಏನಾದರೂ ನೆಗೆಟಿವ್ ಏನಾದರೂ ಇದ್ದರೆ ಅಂದ್ಬಿಟ್ಟು ಒಂದು ಕೋಲಲ್ಲಿ ಹಿಂಗೆ ಟಚ್ ಮಾಡ್ತಾರೆ. ಆಮೇಲೆ ಭಕ್ತಾದಿಗಳ ಬೈಟ್ಸು ನಾನು ಹಾಕ್ತಾ ಇದ್ದೀನಿ ನೋಡಿ.
ಬರ್ತಾರೆ. ಅವರು ಬಂದು ನಿಮಗೆ ಅವ್ರ ಮಗಳನ್ನು ರಷ್ಯಾಗೆ ಡಾಕ್ಟ್ರ್ ಓದ್ಲಿಕ್ಕೆ ಕಳಿಸಿದ್ದಾರೆ. ರಷ್ಯಾಗೆ ₹1 ದುಡ್ಡಿಲ್ಲ ಅಂದರೆ ಅವರು ಹೋಗಿದ್ದಾರೆ. ಅವ್ರು ಹೇಳ್ತಾರೆ ಬಂದಾಗ ನಿಮಗೆ.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಹಾಂ, ನಿಮ್ಮ ಹೆಸರು?
ಸರಸ್ವತಿ ಅಂತ, Hasana.
ಹಾಂ ಹಾಂ
ನಮ್ಗೆ ಇಲ್ಲಿ ಬಂದಮೇಲೆ ಎಲ್ಲ ಒಳ್ಳೇದಾಯಿತು.
ಹಾಂ ಹಾಂ ಹಾಂ
ಮಗಳು ಫಾರಿನ್ಗೆ ಹೋಗಿದ್ದಾಳೆ, MBBS ಮಾಡ್ತಾಯಿದ್ದಾಳೆ. ಕುಂಬಳಾರತಿ ಎಲ್ಲ ಮಾಡಿದ್ವಿ, ತುಂಬ ಒಳ್ಳೇದಾಯಿತು.
ಹಾಂ. ಅಲ್ಲ, ಇದು ಫಾರಿನಿಗೆ ಹೋಗೋದು ಸ್ವಲ್ಪ ಸಮಸ್ಯೆ ಆಯಿತು, ಹಾಗೆ ಹೀಗೆ ಅಂತೆ.
ಸಮಸ್ಯೆ ಆಯಿತು, ಅಮೌಂಟ್ ಏನು ಇರಲಿಲ್ಲ, ತುಂಬ ಝೀರೋ ಎಲ್ಲ ಕೊಡೋರು ಯಾರು ಇಲ್ಲ.
ಹಾಂ ಹಾಂ
ಇಲ್ಲಿ ಬಂದು ಸ್ವಲ್ಪ ದೇವ್ರ ಹತ್ರ ಬೇಡ್ಕೊಂಡ್ಮೇಲೆ ಕುಂಬಳಾರತಿ ಎಲ್ಲ ಮಾಡಿದ ಮೇಲೆ ಸ್ವಲ್ಪ ದುಡ್ಡು ಎಲ್ಲ ಅವಶ್ಯಕತೆ ಬಂತು.
ಹ್ಞೂ. ಏನು ಕುಂಬಳಾರ್ತಿ ಅಂದರೆ?
ಕುಂಬಳಕಾಯಿನ ಒಡೆದ್ಬಿಟ್ಟು ಅಲ್ಲಿ ತುಪ್ಪದ ದೀಪ ಮಾಡಿ ಎರಡಕ್ಕೂ ಹಾಕಿ ಪೂಜೆ ಮಾಡಬೇಕು, 9 ದಿನ 5 ದಿನ ಹಂಗೆ.
ಹಾಂ
ಅದು ಮಾಡಿದ್ಮೇಲೆ ದುಡ್ಡೆಲ್ಲ ಅಡ್ಜಸ್ಟ್ ಆಯಿತು.
ಹಾಂ,
ಅವಳಿಗೆ ಸೆಕೆಂಡ್ ಇಯರ್ ರಷ್ಯಾದಲ್ಲಿ ಓದ್ತಾ ಇದ್ದಾಳೆ, MBBS ಮಾಡ್ತಿದ್ದಾಳೆ.
ಹೌದಾ? ರಷ್ಯಾದಲ್ಲಿ ಏನು ಓದ್ತಾ ಇರೋದು? ಓ, MBBS, super. ನೀವು ಹೋಗಿದ್ರಾ ರಷ್ಯಾಗೆ?
ತುಂಬ ಒಳ್ಳೇದಾಯ್ತು. ಹೋಗಿಲ್ಲ, ಹೋಗಬೇಕು.
ಹೋಗ್ಬೇಕು ಹೋಗ್ಬೇಕು. ಹಾಂ, ಸೂಪರ್.
ಹಾಂ, ಹಾಗೆ ಎಷ್ಟು ವರ್ಷದಿಂದ
ಸುಮಾರು ವರ್ಷದಿಂದ, ಒಂದು 4-5 ವರ್ಷದಿಂದ ಪರಿಚಯ, ಪೂಜೆ ಮಾಡ್ತಿದ್ದು.
ನೀವು ಪೂಜೆ ಮಾಡ್ತಾ ಇದ್ದೀರಾ? ಹಾಂ,
ಬಟ್ ಮಿರಾಕಲ್ ಆಗಿದ್ದು ಈಗ ಮಗಳ ವಿಷಯದಲ್ಲಿ.
ಹೌದಾ?
ತುಂಬ
ಬೇರೆ ಈ ವಿಷಯದಲ್ದೇನೆ ಇನ್ನು ಬೇರೆ ಯಾವ ರೀತಿ ದುಡ್ಡು ಅರೇಂಜ್ ಆಯ್ತು ನಿಮಗೆ?
ಬೇರೆ ಕಡೆ ಯಾರು ನಂಗೆ ದುಡ್ಡು ಕೊಡ್ತೀವಿ ಅಂದಿದ್ದರೆಲ್ಲ ಯಾರು ಕೊಡ್ಲಿಲ್ಲ.
ಹಾಂ
ಆಮೇಲೆ ಇಲ್ಲಿ ಎಲ್ಲ ಬಂದು ಪೂಜೆ ಮಾಡಿದ್ಮೇಲೆ ಬೇರೆ ಕಡೆದು ಅಮೌಂಟ್ ಅಡ್ಜಸ್ಟ್ ಆಯ್ತು. ಅವರೇ ಫೋನ್ ಮಾಡಿ ಅಮೌಂಟ್ ಆಗಿದೆ ಬನ್ನಿ ಕೊಡ್ತೀವಿ ಅಂತ ಸಾಲ ಅಲ್ಲಿ ಇಲ್ಲಿ ಸಾಲ ಮಾಡಿ ಕೊಟ್ಟು ಕಳಿಸಿ ಆಮೇಲೆ ಸಾಲ ತೀರ್ಸ್ಕೊಂಡು
ಹಾಂ, ತೀರಿಸ್ತೀರಾ? ಸೂಪರ್. ಮತ್ತೆ ಬೇರೆ ಏನಾದರೂ ಇಲ್ಲಿದ್ದ ಅನುಭವಗಳು
ಆಗಿದೆ, ತುಂಬ ಆಗಿದೆ. ನಾನು ಸ್ವಲ್ಪ ಜನ ಕರ್ಕೊಬಂದು ಅವ್ರಿಗೆಲ್ಲ ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಒಳ್ಳೇದಾಗಿದೆಯಾ? ಹಾಂ, ಮತ್ತೆ ಇಲ್ಲಿ ತುಂಬ ವಿಶೇಷ ಪೂಜೆಗಳು ಎಲ್ಲ ನಡೀತಾ ಇರುತ್ತೆ ಆಗಾಗ.
ನಾವು ಹನುಮನನ್ನು ಆರಾಧನೆ, ನನ್ನ ಗುರುಗಳು ಸಹ ವೀರಮಾರುತಿ ಮತ್ತು ದುರ್ಗಾದೇವಿ ವನದುರ್ಗೆಯನ್ನು ಮಾಡಿದ್ದವರು.
ವೀರಾಂಜನೇಯ. ಹೌದಾ?
ಸೊ ಹಾಗಾಗಿ ಅವರೇನೋ ಮತ್ತು ನಮಗೆ ಪೂರ್ವವಾಗಿ ಹನುಮಂತ ಭೂಮಿಲಿ ಸಿಕ್ಕಿದ್ದ, ನಮ್ಮ ವಂಶದಲ್ಲಿ ಹನುಮಂತನ ಆರಾಧನೆ ಮಾಡ್ಕೊಂಬರೋದ್ರಿಂದ ಆ ಹನುಮಂತ ನಮಗೆ is a god father ಅಷ್ಟೇ.
ಹಾಂ ಹಾಂ, ಹನುಮಂತ.
ಅವ್ರ ಮೂಲಕ ಯಾವುದೇ ಪ್ರಯೋಗ ಆಗಲ್ಲ.
ಹಾಂ, ಬೇರೆ ಶಕ್ತಿಗಳು.
ನಾವು ಬೇರೆ ಶಕ್ತಿಗಳನ್ನು ಅವುಗಳಿಂದ ಮಾಡ್ತೀವಿ.
ಹಾಂ, ಇಲ್ಲಿ ಅದೇ ಕ್ಷೇತ್ರಪಾಲಕ ದೇವತೆ ವಿಷ್ಣುಮಾಯ.
ಕ್ಷೇತ್ರಪಾಲಕ ದೇವತೆಗಳು, ವಿಷ್ಣುಮಾಯ ಮತ್ತು bairavi, ಈ ಥರಗಳಿಂದ ನಾವು ಕೆಲಸವನ್ನು ಮಾಡ್ಕೊಳ್ತೀವಿ.
ಹಾಂ ಹಾಂ, ಓಕೆ ಸರ್. ಮೇಯ್ನ್ ಅಪ್ಪಣೆ ಎಲ್ಲ
ಸ್ವಾಮಿಯವ್ರದ್ದೇ, ಅವರ ಆಜ್ಞೆ ಇಲ್ಲದೆ ಏನೂ ಮಾಡಲಿಕ್ಕಾಗಲ್ಲ.
ಮಾಡಲಿಕ್ಕಾಗಲ್ಲ.
ಜನ ಬರೋರಿಗೂ ಅಷ್ಟೇ, ನಾವು ಫಸ್ಟು ಅವ್ರು ಓಕೆ ಅಂದರೆ ನಾವು ಮುಂದಿನ ಪ್ರೊಸೆಸ್ನ ಮಾಡ್ತೀವಿ.
ಹಾಂ ಹಾಂ. ನಮಸ್ತೆ ನಮಸ್ತೆ ಸ್ವಾಮಿ, ನಿಮ್ಮ ಹೆಸರು?
ಒಂದು ನಿಮಿಷ ರೀ. ನನ್ನ ಹೆಸರು ಮನೋಜ್ ಕುಮಾರ್ ಅಂತ.
ಹಾಂ ಹಾಂ, ಓಕೆ.
ನಾವಿಲ್ಲಿ ಹಾಸನ್ನರೇ, ಮೂಲ ನಾವು ಹಾಸನ್ನರೇ. ನಾವು ಇಲ್ಲಿ ಗುರುಜಿ ಹತ್ರ ಒಂದು ಅಂದರೆ ನಮಗೆ ಒಬ್ಬರು ಸತ್ಯ ಆಂಟಿ, ಸತ್ಯ ಅಕ್ಕ ಅಂತ ಒಬ್ಬರು ಇದ್ದರು.
ಹ್ಞೂ
ಅವ್ರ ಹತ್ರ ನಾವು ಹಿಂಗೆ ಕಷ್ಟ, ತುಂಬ ಕಷ್ಟ ಆಯಿತು, ತುಂಬ ಅಂದರೆ ತುಂಬ ಕಷ್ಟ ಆಯಿತು. ಮನೆ ಕಟ್ಟಿದ್ವಿ, ಮತ್ತು ಹೆಲ್ತ್ ಪ್ರಾಬ್ಲಮ್ ಇತ್ತು, ನಂದು ಹೆಲ್ತ್ ಪ್ರಾಬ್ಲಮ್ ಇತ್ತು, ಮನೆ ಮಿಸ್ಸಸ್ ಹೆಲ್ತ್ ಪ್ರಾಬ್ಲಮ್ ಇತ್ತು. ಆಮೇಲೆ ಆಂಟಿ ಹತ್ರ ಹೇಳ್ಕೊಂಡಾಗ ಹಿಂಗೆ ಬನ್ನಿ ಅಂತೇಳಿ ಗುರುಜಿ ಹತ್ರ ಕರ್ಕೊಂಬಂತು. ಅಲ್ಲಿಗೆ ಗದಿಗೆ ವೀರಾಂಜನೇಯ ಸ್ವಾಮಿ ಅವರು ಕಡೆ ಮತ್ತು ನಮ್ಮ ಗುರುಜಿ ಕಾರ್ತಿಕ್ ಗುರುಜಿಯವರು ಹತ್ರ ಬಂದ್ವಿ, ಕೇಳಿದ್ವಿ ನಮ್ಮ ಪರಿಹಾರ ಅಂತ. ತುಂಬ ಚೆನ್ನಾಗಿ ಪರಿಹಾರ ಮಾಡಿಕೊಟ್ಟು ತುಂಬ ಅದೇ ಬಂದು ಒಂದು ನಂಬಿಕೆ ಮೇಲೆ ಬಂದ್ವಿ. ನಂಬಿಕೆಯಲ್ಲಿ ಬಂದು ಅವ್ರ ಹತ್ರ ಎಲ್ಲ ಹೇಳ್ಕೊಂಡ್ವಿ, ಗುರುಜಿ ಹಿಂಗೆ ಆಗಿದೆ, ಈ ಥರ ಆಗಿದೆ ಅಂತ. ಸರಿ, ನಾನು ಎಲ್ಲ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅವರು ರೆಡಿ ಮಾಡಿ ಒಂದಿಷ್ಟು ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಹೇಳಿದ್ರು. ಅದೇ ತಕ್ಕನ ಅವ್ರು ಏನು ಹೇಳಿದ್ರು ಅದೇ ಥರ ನಾನು ಮಾಡಿದೆ. ಅದು ಮಾಡಿ ಒಂದು ಏನೋ ಒಂದು ತಾಯ್ತ ಕೊಟ್ಟರು. ಕೊಟ್ಟು ಇಮಿಡಿಯೇಟ್ಲಿ ನನ್ನ ಕೆಲಸ, ನಾನು ಬಿಲ್ಡಿಂಗ್, ನನ್ನ ಮೂಲ ಬಿಲ್ಡಿಂಗ್ ಕಾಂಟ್ರಾಕ್ಟ್ರು, ನಾನು ಇಂಜಿನಿಯರ್ ಕಾಂಟ್ರಾಕ್ಟ್ರು.
ಹ್ಞೂ
ಒಂದೆರಡು ಕೆಲಸಗಳು ತುಂಬ, ನನಗೆ ಸತತ 2 ವರ್ಷದಿಂದ ನಾನು ಕೆಲಸ ಇಲ್ದಲ್ಲೇ ಮನೆಯಲ್ಲೇ ಕೂತಿದ್ದೆ. ಸರಿ, ಗುರುಜಿ ಹತ್ರ ಬಂದು ಕೆಲವು ಪೂಜೆ ಇವೆಲ್ಲ ಹೇಳಿದ್ರು. ಅದೇ ಥರ ನಾನು ಫಾಲೋಅಪ್ ಮಾಡಿದೆ. ಫಾಲೋಅಪ್ ಮಾಡ್ತಿದ್ದಂಗೆ ಒಂದು ತಾಯ್ತ ಕೊಟ್ಟು ಇದು ಮಾಡೋರು. ಅದು ಕಾಯ್ತಾ ಕೊಟ್ಟು ಒಂದು ಹಾಫ್ ಆನ್ ಅವರ್ ನನಗೆ ಬಿಲ್ಡಿಂಗು ಆಫರ್ ಬಂತು.
ಓಕೆ.
ಆಫರು ಒಂದು ಬಂತು, ಒಂದು ಅದಾದಮೇಲೆ ಇನ್ನೊಂದು ಬಂತು, ಅದಾದಮೇಲೆ ಇನ್ನೊಂದು ಬಂತು.
ಹ್ಞೂ ಹ್ಞೂ
ಬಟ್ ಈಗ ಚೆನ್ನಾಗಿದ್ದೀನಿ, ಚೆನ್ನಾಗಿ ಹೆಲ್ತು ಚೆನ್ನಾಗಿದೆ, ನಮ್ಮ ಮಿಸ್ಸಸ್ಸು ಹೆಲ್ತು ಚೆನ್ನಾಗಿದೆ, ಮನೆಯಲ್ಲೆಲ್ಲ ಸುಖ ಶಾಂತಿ ನೆಮ್ಮದಿ ಎಲ್ಲ ಚೆನ್ನಾಗಿದ್ದೀವಿ.
ಹ್ಞೂ ಹ್ಞೂ
ಗುರುಜಿ ಮತ್ತು ನಮ್ಮ ಗದಿಗೆ ವೀರಾಂಜನೇಯ ಸ್ವಾಮಿ ಅವರು ಆಶೀರ್ವಾದ, ಗುರುಜಿಯ ಸಹಕಾರ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿಕೊಟ್ರು ಗುರುಜಿ ಅವರು.
ಕೃಪೆ. ಹಾಂ
ನಂಬಿದ್ದೀವಿ, ಸಂಪೂರ್ಣ ನಂಬಿದ್ದೀವಿ.
ಹಾಂ, ಓಕೆ.
ಸೊ ಅವ್ರು ಏನೇ ಇದ್ರು, ನಮ್ಗೆ ಏನೇ ಕಷ್ಟ ಇದ್ರೂ ಇಮಿಡಿಯೇಟ್ಲಿ ಫೋನ್ ಎತ್ತಿ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಏನು ನಮ್ದು ಏನೇ ಇದ್ರು ರೆಡಿ ಮಾಡಿಕೊಡ್ತಾರೆ.
ಇಲ್ಲಿ ಹೂವು ಪ್ರಸಾದ ಇದೆಯಲ್ಲ, ನೀವು ಅನುಭವ ಪಡ್ಕೊಂಡಿದ್ದೀರಾ?
ಅನುಭವ ಪಡ್ಕೊಂಡಿದ್ದೀನಿ. ಪ್ರಸಾದ ಆಗುತ್ತೆ.
ಹಾಂ
ಕೆಲವು ಟೈಮು ನಮ್ಗಾಗುತ್ತೆ, ಕೆಲವು ಟೈಮ್ ಆಗಲ್ಲ. ಆಮೇಲೆ ಗುರುಜಿನೇ ಬಂದು ಇದು ಮಾಡ್ಬಿಟ್ಟು ಮಾಡ್ತಾರೆ.
ಹಾಂ
ಅದು ಆ ಥರ ಆಗಿದೆ, ಆ ಥರ ಇದು ಅನುಭವನಾಗಿದೆ. ಅದು ಪ್ರಸಾದ ಆದ್ಮೇಲೆ ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ.
ಹಾಂ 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 ಓಕೆ.
ಆಗಿದೆ. ಹೂವು ಚೆನ್ನಾಗಾಗುತ್ತೆ.
ಹಾಂ
ನಾನು ಅಲ್ದಲ್ಲೇ ನಾನು ಇಲ್ಲಿ ಬರ್ತಿರ್ತೀನಲ್ಲ, ಬೇರೆ ಭಕ್ತಾದಿಗಳೆಲ್ಲ ಬರ್ತಿರ್ತಾರೆ, ಅವ್ರಿಗೆಲ್ಲ ಪ್ರಸಾದ ಎಲ್ಲ ಚೆನ್ನಾಗಿ ಆಗುತ್ತೆ.
ಹ್ಞೂ ಹ್ಞೂ ಅದಕ್ಕೆ ಇದು ಮಾತನಾಡುವ ಹನುಮಂತ ಅಂತಾನೆ, ಅಂದ್ರೆ ನಾವು ಹೇಳಿದ್ದಕ್ಕೆ ರೆಸ್ಪಾನ್ಸ್ ಮಾಡುತ್ತೆ ದೇವರು ಅಂತಲ್ಲ.
ಹಾಂ, ಹೌದು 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 ಆಯ್ತು.
ಹಾಂ ಹಾಂ ಓಕೆ. ಮತ್ತೆ
ಮತ್ತೆ ನನ್ನ ಮಗಂದು ಎಜುಕೇಷನ್ದು ಇದೆ, ಅದೆಲ್ಲ ಚೆನ್ನಾಗಿ ಆಗ್ತಾ ಇದೆ.
ಹಾಂ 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 ಹೌದಾ, ಚೆನ್ನಾಗಾಗ್ತಿದೆಯಾ?
ಹಾಂ, ಇಲ್ಲಿ ಬಂದಮೇಲೆ ಗುರುಜಿ ನಾವು ಸಂಪೂರ್ಣ ನಂಬಿಟ್ಟಿದ್ದೀವಿ, ಏನೇ ಇದ್ರು ರೆಡಿ ಮಾಡಿಕೊಡ್ತಾರೆ.
ಹಾಂ ಹ್ಞೂ
ಅದಾದಮೇಲೆ ಒಟ್ಟಲ್ಲಿ ಸಂಪೂರ್ಣ ನಂಬಿಕೆ ಗುರುಜಿ ಒಂದೊಂದು ಸಂಪೂರ್ಣ ನಂಬಿಕೆ, ಆಂಜನೇಯ ಸ್ವಾಮಿದು ಸಂಪೂರ್ಣ ನಂಬಿಕೆ.
ಹ್ಞೂ ಹ್ಞೂ ನಾವು ಆಂಜನೇಯ ಸ್ವಾಮಿ ಭಕ್ತರೇ.
ನಾವು ಭಕ್ತರೆ.
ಹಾಂ ಹಾಂ.
ಬೇರೆ ಬೇರೆ ಗೊತ್ತಿಲ್ಲ, ನಮ್ಮಲ್ಲಿ 10 ಕೇಸನ್ನು ನಾವು ಮಾಡಿದ್ರೆ ಅದರಲ್ಲಿ 2 ಕೇಸ್ ಫೇಲ್ ಆಗೇ ಆಗುತ್ತೆ, ಅಥವಾ ಆಗದೇನೂ ಇರಬಹುದು, ಅದು ಅವರ ಹಣೆ ಬರ. ಏನಾಗುತ್ತೆ ಅಂತಂದರೆ, ಒಂದು ನಾವು ಹೇಳಿದ ನಿಯಮ ಅವ್ರು ಪಾಲಿಸಿರಲ್ಲ, ಎರಡನೇದು ಅವರ ಗ್ರಹಗತಿಗಳು ಅದಕ್ಕೆ ಸಪೋರ್ಟ್ ಮಾಡಿರಲ್ಲ. ಇಷ್ಟೇ ಎರಡು ಸಮಸ್ಯೆ, ಫೇಲ್ಯೂರ್ ಆಗೋಕ್ಕೆ ಕಾರಣನೇ ಇಷ್ಟು. ಸೊ ಅದು ಹೇಳಿದ ನೀತಿ ನಿಯಮನ ಆಚರಿಸಿದ್ರೆ ಖಂಡಿತ ಅದು ವರ್ಕ್ ಆಗುತ್ತೆ.
ಆಮೇಲೆ ಅವ್ರ ಹತ್ರ ಮಾತಾಡಿರೋ ಅನುಭವಗಳು ಇನ್ನೂ ತುಂಬ ಚೆನ್ನಾಗಿದೆ. ಮುಂದಿನ ವಿಡಿಯೋದಲ್ಲಿ ಫ್ರೆಂಡ್ ಅವರು ಅಘೋರಿಗಳ ಬಗ್ಗೆ ಮಾತಾಡೋದು, vamachara ಮತ್ತು ಬಾಣತಿ ಕೈ, ಆಮೇಲೆ ಇನ್ನೂ ಸುಮಾರು ವಿಷಯಗಳು, ಅವರ ಅನುಭವ, ಅವರಿಗೆ ಆಗಿರೋ ಮೊದಲನೇ ಭಯ, ಅವ್ರು ಹೇಗೆ ಈ ರೀತಿ ಮಾಂತ್ರಿಕ ಇದಕ್ಕೆ ತಾಂತ್ರಿಕರಾದರು, ಮಾಂತ್ರಿಕರಾದರು, ಜ್ಯೋತಿಷ್ಯ ಇವೆಲ್ಲ ಹೇಗೆ ಹೇಳ್ತಾರೆ, ಈ ರೀತಿ ವಿಷಯಗಳನ್ನೆಲ್ಲ ತಿಳ್ಕೊಳ್ಳೋಣ.